ನಮಸ್ಕಾರ. ಹಲವಾರು ಜನ ನಾಯಿಗಳಿಂದ ಅಲರ್ಜಿ ಬರುವುದೇ, ಬಂದರೆ ಏನು ಮಾಡಬೇಕು ಎಂದು ಪ್ರಶ್ನೆ ಮಾಡಿದ್ದೀರಿ. ಹಾಗಾಗಿ ಅದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಒಂದನೆಯದಾಗಿ, ಅಲರ್ಜಿ ಎಂದರೆ ಏನು? ವ್ಯಕ್ತಿಯ ಪ್ರತಿರಕ್ಷಣಾ ವ್ಯವಸ್ಥೆ ಸಾಮಾನ್ಯವಾಗಿ ಹಾನಿಯಾಗದ ಪ್ರೋಟೀನ್ಗಳಿಗೆ ಅಸಹಜವಾಗಿ ಪ್ರತಿಕ್ರಿಯಿಸಿದಾಗ ಅಲರ್ಜಿ ಉಂಟಾಗುತ್ತದೆ. ಎರಡನೇ ಪ್ರಶ್ನೆ, ನಾಯಿಯ ಕೂದಲು ಅಲರ್ಜಿಕಾರಕವೇ? ಬಹಳಷ್ಟು ಜನ ನಾಯಿಯ ಜೊತೆ ಇದ್ದೊಡನೆ ಅಲರ್ಜಿ ಬರುತ್ತದೆ ಎಂದು ತಪ್ಪಾಗಿ ಭಾವಿಸುತ್ತಾರೆ. ಕೇವಲ ನಾಯಿ ಬೆಕ್ಕಿನಿಂದ ಮಾತ್ರವೇ ಅಲರ್ಜಿ ಬರುವುದಿಲ್ಲ. ಬದಲಾಗಿ ಬೇರೆ ಬೇರೆಯವರಿಗೆ ಬೇರೆ ಬೇರೆ ವಸ್ತುಗಳು ಅಲರ್ಜಿಕಾರಕವಾಗಿರಬಹುದು. ಅವುಗಳೆಂದರೆ ವಿಭಿನ್ನವಾದ ವಸ್ತುಗಳು, ಧೂಳು, ವಿಭಿನ್ನ ವಾತಾವರಣ, ಶೇಂಗಾ, ಬದನೆಕಾಯಿ, ಮೀನಿನಂತಹ ವಿವಿಧ ಆಹಾರ ಪದಾರ್ಥಗಳು, ವಿವಿಧ ಸಸ್ಯ ಅಥವಾ ಅವುಗಳ ಪರಾಗಗಳು, ಹೀಗೆ ವಿಭಿನ್ನ ಅಲರ್ಜಿಕಾರಕಗಳು ವಿಭಿನ್ನ ಜನರಲ್ಲಿ ಅಲರ್ಜಿಗೆ ಕಾರಣವಾಗಬಹುದು. ಜೊತೆಗೆ ನಾಯಿಯ ದೇಹದ ಸತ್ತ ಚರ್ಮ, ಜೊಲ್ಲು, ಮೂತ್ರದಲ್ಲಿ ಪ್ರೋಟೀನ್ಗಳಿದ್ದು ಆ ಪ್ರೋಟೀನ್ಗಳಿಗೆ ದೇಹದ ಪ್ರತಿರಕ್ಷಣಾ ವ್ಯವಸ್ಥೆ ಅಸಹಜವಾಗಿ ವರ್ತಿಸಿದಾಗ ಪೆಟ್ ರಿಲೇಟೆಡ್ ಅಲರ್ಜಿ ಕಂಡುಬರುತ್ತದೆ. ನಾಯಿಯ ಕೋಟ್ ಸ್ವತಃ ಅಲರ್ಜಿಕಾರಕವಲ್ಲ, ಬದಲಾಗಿ ಅದು ಸತ್ತ ಚರ್ಮ, ಜೊಲ್ಲು, ಪರಾಗ ಅಥವಾ ಮೂತ್ರದಂತಹ ಇತರೆ ಅಲರ್ಜಿಕಾರಕ ಪ್ರೋಟೀನ್ಗಳನ್ನು ಮಾನವನ ದೇಹ ತಲುಪಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. A A F A Asthma and Allergy Foundation of ಅಮೆರಿಕದ ಪ್ರಕಾರ ಒಟ್ಟಾರೆ ಅಲರ್ಜಿ ಸೋಂಕಿತರಲ್ಲಿ ಶೇಕಡ ಮೂವತ್ತರಷ್ಟು ಜನ ಪೆಟ್ ರಿಲೇಟೆಡ್ ಅಲರ್ಜಿಯನ್ನು ಹೊಂದಿರುತ್ತಾರೆ. ಮೂರನೇ ಪ್ರಶ್ನೆ, ಅಲರ್ಜಿಯ ಲಕ್ಷಣಗಳೇನು? ಉತ್ತರ: ಮೂಗು, ಕಣ್ಣಿನ ಸುತ್ತ ತುರಿಕೆ, ಕೆಮ್ಮು, ಮೂಗು ಸೋರುವುದು, ಸೀನುವುದು, ನೀರು ತುಂಬಿದ ಕಣ್ಣುಗಳು, ಉಬ್ಬಸ, ನಾಯಿ ನೆಕ್ಕಿದ ನಂತರ ಚರ್ಮದ ಮೇಲೆ ರ್ಯಾಷಸ್ಗಳು ಉಂಟಾಗುವುದು, ಉಬ್ಬಸ ಇವೆಲ್ಲವೂ ಅಲರ್ಜಿಯ ಲಕ್ಷಣಗಳು. ನಾಯಿ ಅಥವಾ ಬೆಕ್ಕಿನ ಜೊತೆ ಆಡಿದ ನಂತರ ಈ ಲಕ್ಷಣಗಳು ಕಂಡುಬಂದರೆ ಅದು ಬಹುತೇಕ ಪೆಟ್ ರಿಲೇಟೆಡ್ ಅಲರ್ಜಿ ಆಗಿರುವ ಸಾಧ್ಯತೆ ಇದೆ. ಆದಾಗ್ಯೂ ಅದು ಕೆಲವೇಳೆ ಇತರೆ ಅಲರ್ಜಿ ಕಾರಕಗಳಿಂದಲೂ ಉಂಟಾಗಿರುವ ಸಾಧ್ಯತೆ ಇದ್ದು, ಈ ರೀತಿಯ ಲಕ್ಷಣ ಕಂಡು ಬಂದಾಗ ಒಂದು ಬಾರಿ ಮಕ್ಕಳನ್ನು ವೈದ್ಯರಿಂದ ತಪಾಸಣೆಗೆ ಒಳಪಡಿಸಿದಾಗ ನಿಜವಾದ ಅಲರ್ಜಿ ಕಾರಕವನ್ನು ಪತ್ತೆ ಹಚ್ಚಬಹುದು ಎಂದು ಅಮೆರಿಕದ ಮಕ್ಕಳ ಅಲರ್ಜಿ ತಜ್ಞ ಡಾಕ್ಟರ್ ಮೇವರ್ಟ್ ನಾಸೆಫ್ ಹೇಳುತ್ತಾರೆ. ನಾಲ್ಕನೇ ಪ್ರಶ್ನೆ, ಅಲರ್ಜಿಯನ್ನು ಅಲಕ್ಷಿಸಿದರೆ ಏನಾಗಬಹುದು? ಉತ್ತರ: ಅಲರ್ಜಿಯು ಗಂಭೀರ ಹಂತ ತಲುಪಿದರೆ ಅದು ಅಸ್ತಮವಾಗಿ ಬದಲಾಗಬಹುದು. ಹಾಗಾಗಿ ಚಿಕಿತ್ಸೆ ಅಗತ್ಯ.
ಐದನೇ ಪ್ರಶ್ನೆ, ಯಾವ ಯಾವ ತಳಿಗಳು ಅಲರ್ಜಿಕಾರಕ? ಉತ್ತರ: Shih Tzu, Maltese, Portuguese water dog ಸೇರಿದಂತೆ ಕೆಲವು ನಾಯಿಗಳಲ್ಲಿ ಶೆಡ್ಡಿಂಗ್ನ ಪ್ರಮಾಣ ಕಡಿಮೆ ಇದ್ದು ಅದನ್ನು ಹೈಪೋ ಅಲರ್ಜಿನಿಕ್ ಡಾಗ್ ಬ್ರೀಡ್ಸ್ ಎಂದು ಕರೆಯುತ್ತಾರೆ. ಆದರೆ ವಾಸ್ತವದಲ್ಲಿ ಅವು ಸಂಪೂರ್ಣವಾಗಿ ಅಲರ್ಜಿಯನ್ನೇ ಉಂಟು ಮಾಡುವುದಿಲ್ಲ ಎಂದಲ್ಲ. American College of Asthma, Allergy and ಇಮ್ಯುನಾಲಜಿಯ ಪ್ರಕಾರ ಚಿಕ್ಕ ಗಾತ್ರದ ಅಥವಾ ಕಡಿಮೆ ಶೆಡ್ಡಿಂಗ್ಗೆ ಒಳಗಾಗುವ ಅಥವಾ ಹೈಪೋ ಅಲರ್ಜಿನಿಕ್ ಯಾವುದೇ ನಾಯಿಯಾದರೂ ಸಹ ಅಲರ್ಜಿಯನ್ನು ಉಂಟು ಮಾಡುವ ಸಾಧ್ಯತೆ ಇರುತ್ತದೆ. ಆರನೆಯದಾಗಿ, ಅಲರ್ಜಿಗೆ ಪರಿಹಾರಗಳೇನು? ಉತ್ತರ: ಒಂದನೇದಾಗಿ, ಅಲರ್ಜಿ ಬಾಧಿತರ ಕೋಣೆಯಿಂದ ಸಾಕು ಪ್ರಾಣಿಗಳನ್ನು ದೂರವಿಡಬೇಕು. ರತ್ನಗಂಬಳಿ, ಸ್ಟಫ್ಡ್ ಟಾಯ್ಸ್, ನೆಲದ ಮೇಲಿನ ಮ್ಯಾಟ್ಗಳನ್ನು ತೆಗೆಯಬೇಕು. ಎರಡನೇದಾಗಿ, ಸಾಧ್ಯವಾದರೆ ನಾಯಿಯನ್ನು ಮನೆಯ ಹೊರಗೆ ಸಾಕುವಂತಹ ವ್ಯವಸ್ಥೆ ಮಾಡ್ಕೋಬೇಕು. ಮೂರನೇದಾಗಿ, ಹೈಪೋ ಅಲರ್ಜಿನಿಕ್ ತಳಿ ಸಾಕಿದರೆ ಉತ್ತಮ. ನಾಲ್ಕನೆಯದಾಗಿ, ಪ್ರತಿದಿನ ಗ್ರೂಮಿಂಗ್, ಸ್ಪಾಂಜ್ ಬಾತ್ಗಳನ್ನು ಮಾಡಿಸಬೇಕು. ಐದನೆಯದಾಗಿ, ಮನೆಯಲ್ಲಿ ಅಲರ್ಜಿ ಬಾಧಿತರು ಇದ್ದರೆ ನಾಯಿಯನ್ನು ವಾರಕ್ಕೆ ಒಮ್ಮೆ ಉತ್ತಮ ಶಾಂಪೂ, ಸೋಪು ಬಳಸಿ ಸ್ನಾನ ಮಾಡಿಸಬೇಕು. ಆರನೆಯದಾಗಿ, ನಾಯಿಯು ಮಕ್ಕಳನ್ನು ನೆಕ್ಕಲು ಬಿಡಬಾರದು. ಮಕ್ಕಳು ನಾಯಿಯೊಂದಿಗೆ ಆಡಿದ ನಂತರ ಅವರ ಕೈಯನ್ನು ಸೋಪ್ ಹಾಕಿ ಚೆನ್ನಾಗಿ ತೊಳೆಯಬೇಕು. ಏಳನೇದಾಗಿ, ಕಳಪೆ ಆಹಾರವು ನಾಯಿಯ ಚರ್ಮವನ್ನು ಒಣಗಿಸಿ ಶೆಡ್ಡಿಂಗನ್ನು ಜಾಸ್ತಿಗೊಳಿಸುತ್ತದೆ. ಹಾಗಾಗಿ ಉತ್ತಮ ದರ್ಜೆಯ ಆಹಾರವನ್ನು ನೀಡಬೇಕು. ಇದೆಲ್ಲದರ ಹೊರತಾಗಿ ಅಲರ್ಜಿ ನಿಯಂತ್ರಣಕ್ಕೆ ಬಾರದಿದ್ದರೆ ಅಥವಾ ಅಲರ್ಜಿ ತೀವ್ರತರವಾಗಿದ್ದರೆ ಅಲರ್ಜಿಕಾರಕದಿಂದ ದೂರವಿರಬೇಕು. ಎಂದರೆ ನಾಯಿಯನ್ನು ಮನೆಯಲ್ಲಿ ಇಟ್ಟುಕೊಳ್ಳದೆ ಬೇರೆಯವರಿಗೆ ಸಾಕಲು ಕೊಡಬೇಕು ಎಂದು ಅಮೆರಿಕನ್ ಅಕಾಡೆಮಿ ಆಫ್ ಪೆಡಿಯಾಟ್ರಿಕ್ ಹೇಳುತ್ತದೆ. ಇಲ್ಲಿ ಹೇಳಿರುವ ಕ್ರಮಗಳೆಲ್ಲ ವಿವಿಧ ಆಕರಗಳಿಂದ ಆಯ್ದ ಮಾಹಿತಿಯಾಗಿದ್ದು ಇವೆಲ್ಲ ರಫ್ ಗೈಡ್ಲೈನ್ಸ್ಗಳು ಮಾತ್ರ. ಹೆಚ್ಚಿನ ಮಾಹಿತಿಗಾಗಿ ಮತ್ತು ಸೂಚನೆಗಳಿಗಾಗಿ ತಜ್ಞ ವೈದ್ಯರನ್ನು ಸಂಪರ್ಕಿಸಲು ಸೂಚಿಸಿದ್ದು ಯಾವುದೇ ವಿವಾದಗಳಿಗೆ ನಾನು ಹೊಣೆಗಾರನಲ್ಲ. ಇದಿಷ್ಟು ಅಲರ್ಜಿ ಮತ್ತು ಪೆಟ್ ಕುರಿತ ಕಿರು ಮಾಹಿತಿ. Thank you, ಧನ್ಯವಾದಗಳು, ನಮಸ್ಕಾರ.